ಸಾಗರ ಶ್ರೀರಾಮನ್ ಅವರಿಗೆ ಮೊದಲನೇದಾಗಿ ನಮಸ್ಕಾರ ಹೇಳೋದಕ್ಕೆ ಇಷ್ಟಪಡ್ತೀವಿ. ಬೃಹತ್ ಮಟ್ಟದಲ್ಲಿ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಜಲಸಂಪನ್ಮೂಲ ಸಚಿವರು ಆಗಿದ್ದಾರೆ ಮತ್ತೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಆಗಿದ್ದಾರೆ. ಆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ತಮ್ಮ ಬೇಡಿಕೆ, ಮನವಿ, ಎಚ್ಚರಿಕೆ, ಮುಖ್ಯವಾದ ಸಮಸ್ಯೆ ಹೇಳಿ ಅಣ್ಣ.
ಕರ್ನಾಟಕ ರಾಜ್ಯದಲ್ಲಿ ಆರು ಸಾವಿರ ನೀರು ಸರಬರಾಜು ನೌಕರರು ಬಹಳ ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡ್ತಾರೆ. ವೇತನ ಮಾತ್ರ ಹನ್ನೆರಡು ಸಾವಿರ, ಹದಿಮೂರು ಸಾವಿರ ಅಂತಾರೆ, ಹದಿನೈದು ಸಾವಿರ ಅಂತಾರೆ. ಆ ವೇತನ ಮೂರ್ ತಿಂಗಳಿಗೆ, ಆರು ತಿಂಗಳು ಒಂದ್ಸಲ ಕೊಡ್ತಾರೆ, ಸರಿಯಾಗಿ ಕೊಡ್ತಾ ಇಲ್ಲ. ನಮ್ಮ ಮುಖ್ಯವಾದ ಬೇಡಿಕೆ ಗುತ್ತಿಗೆ ಪದ್ಧತಿ ರದ್ದು ಮಾಡಿ ನೇರ ಪಾವತಿ ಕೊಡಿ. ನಿರಂತರವಾಗಿ ಇಪ್ಪತ್ತೈದು ವರ್ಷ ಮಾಡ್ತಾ ಇರೋರ್ಗೆ ಇನ್ನ ನೀವು ಗುತ್ತಿಗೆ ಪದ್ಧತಿ ಯಾಕೆ ಇಟ್ಕೊಂಡಿದ್ದೀರಿ? ಗುತ್ತಿಗೆದಾರರು ನಮ್ಮ ನೀರು ಸರಬರಾಜು ನೌಕರನ್ನ ಚಿತ್ರಹಿಂಸೆ ಮಾಡ್ತಿದ್ದಾರೆ. ಅವ್ರನ್ನ ಬಹಳ ಅಮಾನುಷವಾಗಿ ವರ್ತನೆ ಮಾಡ್ತಿದ್ದಾರೆ. ಈ ಗುತ್ತಿಗೆ ಪದ್ಧತಿ ರದ್ದಾಗಬೇಕು, ನೇರ ಪಾವತಿ ನೇರ ನೇರ ನೇಮಕಾತಿ ಆಗ್ಬೇಕು. ನೀರು ಸರಬರಾಜು ನೌಕರರು ಅವ್ರ ಕೆಲಸ ಎಂತ ಕೆಲಸ ಏನು? ಮೂಲಭೂತ ಕರ್ತವ್ಯಗಳಲ್ಲಿ ಬಹಳ ಮಹತ್ವವಾದ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ. ಈ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಗೆ ಕುಡಿಯಕ್ಕೆ ನೀರ್ ಬೇಕಪ್ಪ ಅಂದ್ರೆ ತಾಲೂಕು, ಪಟ್ಟಣ ಪಂಚಾಯತಿ, ಮಹಾನಗರ ಪಾಲಿಕೆ ನೀರ್ ಬಿಡ್ತಾ ಇದಾರೆ ಅವರು. ಎಲ್ಲಿ ಬೇಕಾದ್ರೆ ಇಲ್ಲಿ ಪೈಪ್ ಓಪನ್ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಪೈಪ್ ಕಟ್ಟಾದ್ರೆ ಸರಿ ಮಾಡ್ತಾರೆ. ಇಂತಹ ಪ್ರಮುಖವಾದ ಕೆಲಸ ಮಾಡ್ತಾ ಇರೋರಿಗೆ ಸರ್ಕಾರ ಯಾಕೆ ಗಮನ ಕೊಡ್ತಾ ಇಲ್ಲ? ಅದಕ್ಕೋಸ್ಕರ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಈ ಅನಿರ್ದಿಷ್ಟ ಮುಷ್ ಅನಿರ್ದಿಷ್ಟ ಮುಷ್ಕರದಲ್ಲಿ ನಮ್ಮ ಯಾವುದೇ ನೀರು ಸರಬರಾಜು ನೌಕರರು ಅಕಾಲಿಕ ಮರಣಕ್ಕೆ ತುತ್ತಾದ್ರೆ ಅವರಿಗೆ, ಆ ಕುಟುಂಬಕ್ಕೆ ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ಕೆಲಸ ಕೊಡಿ. ಇಮ್ಮಿಡಿಯೇಟ್ ಹತ್ತು ಲಕ್ಷ ಹಿಡ್ಕೊಂಡು ಕೊಡ್ಬೇಕು. ಯಾವುದೇ ನಮ್ಮ ನೀರು ಸರಬರಾಜು ನೌಕರರು ನಿವೃತ್ತಿ ಆದಾಗ ಹತ್ತು ಲಕ್ಷ ರೂಪಾಯಿ ಹಿಡ್ಕೊಂಡು ಕೊಡ್ಬೇಕು. ಇದು ನಮ್ಮ ಡಿಮ್ಯಾಂಡ್ ಸರ್ಕಾರಕ್ಕೆ. ಸುಪ್ರೀಂ ಕೋರ್ಟ್ ತೀರ್ಪು ಈಗ ಆದೇಶ ಆಗಿ ಎಷ್ಟು ವರ್ಷ ಆಯ್ತು ಹೇಳ್ರಿ? ನಮ್ಮ ರಾಜ್ಯ ಸರ್ಕಾರಕ್ಕೆ ಸಪರೇಟ್ ಆಗಿ ಹೇಳ್ಬೇಕಾ? ಯಾವ ಒಬ್ಬ ಸಾಮಾನ್ಯ ಕಾರ್ ಕಾರ್ಮಿಕನಿಗೆ ಇಪ್ಪತ್ತೇಳು ಸಾವಿರಕ್ಕೂ ಕಡಿಮೆ ಇಲ್ದಂಗೆ ವೇತನ ಕೊಡ್ಬೇಕು ಅಂತ ಆದೇಶ ಆಗಿದೆಯಲ್ಲ, ಸುಪ್ರೀಂ ಕೋರ್ಟ್ ತೀರ್ಪು ಬಂದಿದೆಯಲ್ಲ. ನಮ್ಗೆ ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನೈದು ಸಾವಿರ ಕೊಟ್ಕೊಂಡಿದ್ರೆ ನೀವು ಯಾಕೆ ಸುಮ್ಮನೆ ಇದ್ದೀರಿ? ಯಾಕಿದು ತಪ್ಪಾಗಲ್ವಾ? ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲ್ವಾ ಇದು? ನಿಮ್ ಮನಸ್ತಾ ಇದಲ್ವಾ? ನಾವು ಕಾನೂನು ಪ್ರಕಾರ ಸಂವಿಧಾನಬದ್ಧ ಹೋರಾಟ ಮಾಡ್ತಾ ಇದೀವಿ. ನೀವು ಕೂಡ ನ್ಯಾಯಯುತವಾಗಿ ನಮ್ಮ ಬೇಡಿಕೆ ಈಡೇರಿಸಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ.
ಮಾನ್ಯ ಸರ್ಕಾರಕ್ಕೆ ಎಚ್ಚರಿಕೆ. ಇದೇ ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ದೇನ್ ದೊಡ್ಡ ಬಜೆಟ್ ಅಲ್ಲ, ಸಣ್ಣ ಬಜೆಟ್ ಇದೆ, ಬರೀ ಆರೇ ಸಾವಿರ ಜನ ನೌಕರರು. ಆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ತೀರ್ಮಾನ ತಗೊಂಡು ನಮ್ಮ ನೇರ ಪಾವತಿ ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದೀವಿ. ಅಲ್ಲಿವರೆಗೂ ಅನಿರ್ದಿಷ್ಟ ಮುಷ್ಕರ ಮುಂದುವರಿಸಿದ್ವಿ.
ಅಣ್ಣ, ನೀವು ಯಾವುದೇ ಒಂದು ಸಮಸ್ಯೆಯು ಒಂದು ಪ್ರತಿಭಟನೆ ರೂಪರೇಷೆಗಳು ಕೈಗೆತ್ತಿಕೊಂಡ್ರು ಆ ಸಮಸ್ಯೆ ನೂರಕ್ಕೆ ನೂರು ಪರ್ಸೆಂಟ್ ಬಗೆಹರಿಯುತ್ತೆ, ಒಳ್ಳೇದಾಗುತ್ತೆ. ಇದು ಸ್ವಲ್ಪ ಜಾಸ್ತಿ ನೀವು ಆಸಕ್ತಿ ತಗೋಬೇಕು ಬಾಬಾ ಶ್ರೀರಮಣ ಅವರು.
ಖಂಡಿತವಾಗ್ಲೂ ಕೂಡ ಈಗ ಕಳೆದ ಫುಲ್ ಒಂದು ವರ್ಷ ಫುಲ್ ಇವ್ರಿಗೆ ನಾಲ್ಕು ಡಿವಿಷನ್ ಮೀಟಿಂಗ್ ಮಾಡಿ, ನಾಲ್ಕು ಡಿವಿಷನ್ ಮೀಟಿಂಗ್ ಆದ್ಮೇಲೆ ಈ ಮುಷ್ಕರ ಹಮ್ಮಿಕೊಂಡಿದೀವಿ. ನಮ್ಮ ನೀರು ಸರಬರಾಜು ನೌಕರರು ಮಾತ್ರ ಇವತ್ತು ಆರು ಸಾವಿರ ಜನ ಬಂದಿದ್ದಾರೆ. ಇದೇ ಸರ್ಕಾರ ಸರಿಯಾಗಿ ಸ್ಪಂದಿಸಿಲ್ಲ ಅಂದ್ರೆ ಆರು ಸಾವಿರ ಜನ ಜೊತೆಗೆ ಆರು ಸಾವಿರ ಕುಟುಂಬ ಸದಸ್ಯರು ಹನ್ನೆರಡು ಸಾವಿರ ಜನ ಇಲ್ಲಿ ಕುತ್ಕೋಬೇಕಾಗುತ್ತೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ.
ಅಣ್ಣ, ಈಗ ನೀವು ನಿಮ್ಮ ಮುಖ್ಯಸ್ಥರು ನೀವೇನಾದ್ರೂ ಹೋಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಸಂಬಂಧಪಟ್ಟಿದ ಇಲಾಖೆ ಅಧಿಕಾರಿಗಳ ಹತ್ರ ಒಂದು ಅಪಾಯಿಂಟ್ಮೆಂಟ್ ತಗೊಂಡು, ಅಪಾಯಿಂಟ್ಮೆಂಟ್ ಅನ್ನೋದು ಒಂದು ಫಾರ್ಮಾಲಿಟೀಸ್ ಅಣ್ಣ. ನೀವು ತಾವ ಅಲ್ಲಿ ಒಂದು ಏನಾದ್ರು ಒಂದು ಮಾತುಕತೆ ಆದ್ರೆ ನೂರಕ್ಕೆ ನೂರು ಭಾಗ ಸಮಸ್ಯೆ ಬಗೆಹರಿಯುತ್ತಣ್ಣ. ಅದ್ರ ಬಗ್ಗೆ ಏನಾದ್ರು?
ಈ ಗಳಿಗೆಯಲ್ಲಿ ನಾವು ಯಾರನ್ನೂ ಭೇಟಿ ಮಾಡಕ್ ರೆಡಿ ಇಲ್ಲ. ಇದು ಮುಷ್ಕರ, ಇದು ಅನಿರ್ದಿಷ್ಟ ಮುಷ್ಕರ. ಮುಷ್ಕರ ಸ್ಥಳಕ್ಕೆ ಸಂಬಂಧಪಟ್ಟ ಸಚಿವರು ಇಲ್ಲೇ ಬರಬೇಕು. ನಮ್ಮ ಇಡೀ ಆರು ಸಾವಿರ ಜನರ ಮುಂದೆ ನಮ್ಮ ಸಮಸ್ಯೆ ಬಗೆಹರಿಸಬೇಕಂತ ಡಿಮ್ಯಾಂಡ್ ಮಾಡ್ತಾ ಇದೀವಿ.
ಆಗಲೇಬೇಕು, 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 ಆಗಲೇಬೇಕು.